ಈಗ ಕುಂದ್ರಿ. ಈಗ ನಮ್ಮ ಹೊಲ ಬಿತ್ತಿದ್ದ ಖುಷಿ ಒಳಗೆ ಇವತ್ತು ನಾನು ನಿಮಗೆ ಸಿಹಿ ತರಿಸ್ಕೊಡ್ತೀನಿ. ಇಲ್ಲ, ಎರಡು ಹೊಲ ಬಿತ್ತೀವೋ, ಎರಡು ಕಡೆ ಹೊಲ ಬಿತ್ತೀವಿ. ಸಿಹಿ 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 ಕೊಡ್ತೀನಿ ಸಿಹಿ. ಏ, ಸಿಹಿ ತರಿಸ್ತೀನಿ, ತರಿಸ್ತೀನೋ. ಏನರ ಸೋನಾ ಪಾಪಡಿ ಅದು ತೊಗೊಂಬರ್ರಿ ಅಂತ ಹೋಗಿ. ನಮ್ಮ ಮನೆಗೆ ಬರ್ತೀರಾ? ನಾಳೆಗೆ ಹೋಗೋಣ. ಹ್ಞೂ ಅಂದಾರ. ಹ್ಞೂ, ಒಂದು ರಾತ್ರಿ. ಇವ ಅಂತ್ರಿ ಇವ.
ಟೀಚರ್, ಮೂರ್ ಮಂದಿ
ಹ್ಞೂ.
ಅದು ನಮ್ಮನೆ ಕೇಳ್ಕೊಂಡ್ ಬರ್ತೀನಿ.
ಆಯಿನ ಕೇಳ್ಕೊಂಬರ್ತಾನೆ. ಕೇಳಿ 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 ಕೇಳಿ. ಅವ್ರು ಕೇಳ್ತಾರಂತ ಬಿಡು. ಈಗ ಒಂದು 100 ರೂಪಾಯಿ ತಗೋ ಇಲ್ಲಿ. ಒಂದು ಅರ್ಧ ಕೆಜಿ ಸೋನಾ ಪಾಪಡಿ ತೊಂಬರೋಗು. ತೊಂಬರೋಗು. ನಮ್ಮ ಮನೆಗೆ ಬರ್ತೀರಾ ಎಲ್ಲರೂ? ನಾಳೆ ಹೋಗ್ಬಿಡುನಾ? ಆಯಿತು, ಹೋಗೇ ಬಿಡು ನಡಿ.
A.
ಹಾಂ.
In.
ಹಾಂ.
B.
ಹಾಂ.
Of.
ಹಾಂ.
Boy.
Bye.
By. If.
If. ಹಾಂ.
We.
ಹಾಂ.
Do.
ಹಾಂ.
To.
To, very good.
The.
ಹ್ಞೂ.
Are.
ಹಾಂ.
Home.
How.
How.
ಹ್ಞೂ.
Are.
ಹ್ಞೂ.
Our.
Hour.
Not.
ಹ್ಞೂ.
You.
ಹಾಂ.
Can.
ಕ್ಯಾ ಸಿ ಸರಿಯಾಗಿ ಬರಿ. ಈ ಆಗೈತೆ ನೋಡೋದು. ಹಾಂ ಹಾಂ.
Can.
ಹಾಂ, ಎರಡೆರಡು ಸಲ ಬರಿಬೇಡ. ಹ್ಞೂ.
ಇದು ರೇ.
ರೇ. ಹಾಂ.
All.
All.
Out.
Out. Who. Has.
Has.
Has. ಹ್ಞೂ. Unit.
Unit.
ಹ್ಞೂ.
What.
What.
Some.
Some.
Bad.
Mode.
Mode.
ಹ್ಞೂ.
Life.
Life.
Like.
Like.
Will.
ಏಯ್, ಹಾಂ.
Have.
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 Make.
Make.
Lest.
ಏನದು?
ಎಲ್ಲ ಎಷ್ಟು?
List.
List.
That.
That.
ಹಾಂ.
Come.
Come. C ಸರಿಯಾಗಿ ಬರೀ. ಹಾಂ, ಇಂಗ್ಲೀಷ್ ಅಕ್ಷರ ನೋಡಿ, ನಿನ್ನ ಅಕ್ಷರ ದುಂಡಾಗೋದಿಲ್ಲ.
Mind.
Mind.
Win.
When.
When. Here.
ಏನು ಮಾತಾಡಕುಂತೀರಿ? ಸರಿ, ಇಲ್ಲಿ ಕೈ ಹಿಡಿ, ಒಂದು ನಿಮಿಷ ಹಿಡಿ.
ನಿನ್ನೆ ಹೇಳತ್ರಿ, ಬಡಿತರಿ.
ಏನಾಗಿತ್ತು ನಿನಗೆ? ಏನಾಗಿತ್ತು ನಿನಗೆ? ತೋರ್ಸು. ಆ ಮಾಡು, ಆ ಮಾಡು.
ಬಾಯಾಗ ಐತ್ರಿ. ಬಾಯಾಗ ತಿಂತ ನೋಡ್ರಿ ಇಲ್ಲಿ.
ಸ್ವಲ್ಪ ಸಗಣಿ ಹೊಡ್ತೀನಿ.
ನಿನ್ನೆ ಹೇಳತ್ರಿ, 20 ರೂಪಾಯಿ ದಂಡ.
ನಡಿ, ಅಲ್ಲಿ ಹೆಡ್ ಮಾಸ್ಟರ್ ಕಡೆ ತಗೊಂಡು ಬಾ, ಎದ್ದು ಬಾಯ್.
ನಿನ್ನೆ ಹೇಳತ್ತಿಲ್ಲ. ನಿನ್ನೆ ಹೇಳತ್ತಿಲ್ಲ.
ಇಲ್ಲಲ್ಲ, ಬಾಯ್ ಬಾಯ್. ಅಷ್ಟೇ ಇರ್ಲದು, ಊಟದ ದುಂಡು ಅಷ್ಟೇ ಇರಲಿ.
ಟೀಚರ್, ನಿನ್ನೆ ಹೇಳಿವ್ರಿ. ನಿನ್ನೆ ದಂಡ ಹಾಕಿತ್ರಿ ಅವಾಗ.
ಏನ್ ನಿಂದು ಗುಂಗು?
ಅದು ಹೊಟ್ಟೆ ಹೋದ್ರ.
ಅಲ್ಲ, ನಿಂದು ಗುಂಗು ಏನ್ ಹೇಳ? ಯಾಕೆ ತಿಂತಿ ಹೇಳ?
ಯಾಕಂತ ಡುಂಗು?
ಚಿಂಗಮ್ ತಿಂದವ್ರಿಗೆ ಏನ್ ಹೇಳಿ ನಾನು?
ದಂಡ.
ಹಾಕಿರಿಲ್ಲ.
ನಿನ್ನೆ ಹೇಳಿವ್ರಿ ಇವಾಗ.
ಗೊತ್ತೈತಿಲ್ಲ.
ಇವತ್ತು ವಿಮಾನ ತಿಂತಿದ್ದನ್ರಿ ಅವ, ಈಗ ಬಿಟ್ಟಾನ್ರಿ. ಟೀಚರ್, ಮಾರ್ಕಸ್ ತೆಗೀರಿ.
ಈಗ ಅವ್ನು ಮರ್ಕಸ್ ತೆಗಿನ್, ತೆಗಿ ತೆಗಿ. ಬಾರ, ಓದ್ ಬಾರ. ಅವತ್ತಿನ ಅಷ್ಟೇ ಇರ್ಲಿ ಅದು. ಅದು ಸರ್ ಬರ್ಬಿಟ್ಟ ಅಷ್ಟೇ ಇರಲಿ, ಹೆಡ್ ಮಾಸ್ಟರ್ ಬರ್ಬಿಟ್ಟ ನಿನ್ನ ಬಾಯಾಗ ಇರ್ಲಿ ಅದು. ಸರ್ ಹೆಡ್ ಮಾಸ್ಟರ್ ತೋರ್ಸು ನಾನು. ಓ, ಓದು, ಬಡಬಡ ಓದು, ಓದು. ಹಾಂ, ಓದು.
Word.
ಹಾಂ.
Word.
Here word word. ಹಾಂ.
ರೀಡ್.
ಹಾಂ, ಅದೇ ಹೇಳ್ತೀನಿ, ಸರ್ ಕಡೆ ಹೆಡ್ ಮಾಸ್ಟರ್ ಕಡೆಗೆ ಇವನು ತೋರ್ಸು. ಹಾಂ, ಮುಂದೆ ಓದು.
List.
ಹಾಂ.
Leads.
Light light.
Light.
ಹಾಂ.
Words.
Words.
Class.
ಹಾಂ.
Class.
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 ಸರಿಯಾಗಿ ಬರೆಯೋ.
ಸರಿಯಾಗಿ ಬರ್ದೇನ್ರಿ ಅದು.
ಹಾಂ.
ಏ, ಡಬ್ಲ್ಯೂ ಅಲ್ಲಿ ಅದು.
ಏನಿದು?
Study.
Study study, very good. ಹಾಂ, ಮುಂದೆ.
ಯೂಸ್ಫುಲ್.
ಹಾಂ.
ಇದು ಅದ ಬರ್ತೀನಿ.
ಹಾಂ, ಮದರ್.
Mother.
ಹಾಂ, ಟಂಗ್.
ಟಂಗ್.
ಹಾಂ.
Number.
Number.
Discuss.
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 Without.
Without.
Discuss.
Discuss.
ಹಾಂ, ಬೈಸಿಕಲ್.
ಬೈಸಿಕಲ್.
ಹಾಂ.
ಪ್ಲೇಸ್ಟರ್.
ಅಕ್ಷರ ಮಾತ್ರ ಒಟ್ಟ ದುಂಡಾಗಿಲ್ಲ ನೀನು. ನಡಿ, ನಿಮ್ಮಲ್ಲಿ ಎರಡು ಗೀರು ನೋಡ್ಬಿಟ್ಟು ತೊಂಬರು, ಹಾಕ್ಕೊಡ್ತೀನಿ.
ಅದರ್ ನಂಗೆ.
ತೊಂಬ, ಇಂಗ್ಲೀಷ್ ಹಾಕ್ಕೊಡ್ತೀನಿ, ತೊಂಬ, ಓದು.
ಏನ್ರಿ?
ಹಾಂ.
Made.
ಹಾಂ.
Wood.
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 ಹಾಂ.
Do.
ಹಾಂ.
In.
ಹಾಂ, ನೀ ಹಿಂಗೆ ಯಾಕೆ ಬರ್ದಿ?
Study.
ಇವ ಯಾಕೆ ಹಿಂಗೆ ಬರ್ದಾನ?
ಏನ್ ಟೀಚರ್? ಆ ಶಬ್ದ.
ಅವ ಬರ್ದಂಗೆ ಬರಿಬೇಕಾಗಿತ್ತಲ್ಲ.
ಇವ ಹೇಳಂದ್ರ ನಂಗೆ ಗೊತ್ತಾಗ.
ಹೇಳಿನ್ರಿ, ಈಗ ನಾ ಒಂದ್ ಅಕ್ಷರ.
ಇನ್ನೊಮ್ಮೆ ಬರಿ ಹೋಗು, ಇನ್ನೊಮ್ಮೆ ಬರಿ ಹೋಗು. ಇನ್ನೊಮ್ಮೆ ಬರಿ ಹೋಗು. ಎರಡುಗೀರಿ ನೋಡ್ಬೇಕನಾಗ ಬರ್ಕೊಂಬ ನೀನು. ಹೊಳ್ಳಿ ಬರಿ ಅದು. ಎರಡುಗೀರಿ ನೋಡ್ಬೇಕನಾಗ ಬರ್ಕೊಂಬರ್ರಿ. ಏ, ಎರಡುಗೀರಿ ನೋಡ್ಬೇಕನಾಗ ಬರ್ಕೊಂಬರ್ರಿ ದುಂಡಾಗಿ. ಅಂದ್ರೆ ಓದಿಸ್ತೀನ. ಓದ್ರಿ, ಬರ್ದ ಬಿಡು. ಹಾಂ.
ನಾ ಓದೇನ್ರಿ.
ಎರಡುಗೀರಿ ನೋಡ್ಬೇಕನಾಗ ನೋಡಿಲೆ, ಇಲ್ಲಿ ನೋಡಿಲ್ಲ, ನಾ ತೋರಿಸ್ತೀನಿ ನೋಡಿಲೆ. ಪ್ರವೀಣ, ಇಲ್ಲಿದ್ರಿ ಇಲ್ಲಿ ನೋಡಿ, ಒಂದ್ ನಿಮಿಷ ನೋಡ್ರಿ ಎಲ್ಲಾರು.
ಬಾಪ್ ಕ್ಯಾ
ನೋಡ್ರಿ. ಎಲ್ಲಾ ಅಕ್ಷರ ಹೇಳ್ಬಿಡ್ತೀನಿ ನೋಡು. ಎಲ್ಲಾ ಅಕ್ಷರ ನಿಮ್ಗೆ ಐಡಿಯಾ ಬಂದ್ಬಿಡ್ತೈತಿ. ಏ, ಇದ್ರ ಮೂರು ಸುತ್ತು ನೋಡಿ.
ಸ್ಟೂಡೆಂಟ್. ಸ್ಟೂಡೆಂಟ್.
ಆತಾ? ಯಾ ಗಿರಿ, ಯಾ ಅಕ್ಷರಕ್ಕೆ ಬಾಲ ಮ್ಯಾಲೆ ಹೋಕೈತಿ, ಯಾ ಅಕ್ಷರಕ್ಕೆ ಬಾಲ ಕೆಳಗೆ ಬರುತ್ತ, ಯಾವ ಅಕ್ಷರದ ಹೊಟ್ಟೆ ಯಾವ್ದು ಬರ್ತದೆ ಅನ್ನೋದು ತಿಳ್ಕೊಂಬಿಡ್ರಿ. ಈಗ ಎ ಬರಿತೀನಿ. ಫಸ್ಟ್ ಎ, ಎರಡನೇ ತರಗತಿ ಎ. ಎಲ್ಲಿ ಬರ್ತಿದ? ಹೊಟ್ಟೆ ಬಂತು. ಹಾ? ನೀನು ತಪ್ಪು ಮಾಡು. ಹಾ? ಎ ಬಾಲ್ ಎಲ್ಲಿ ಬಂತು? ಬೀದು ಮ್ಯಾಲೆ ಬಂತು. ಸಿದ್ದು?
ನಡು ಹೊಟ್ಯಾಗ್ರಿ.
ಹೊಟ್ಯಾಗ. ಬಿದ್ದು?
ಬಾಲ್.
ಬಾಲ್ ಎಲ್ಲಿ ಹೋತು?
ಮ್ಯಾಗ್ರಿ.
ಇದ್ದು?
ಹೊಟ್ಯಾಗ್ರಿ.
ಎಫ್ದು?
ಮ್ಯಾಗ ಹೋತ್ರಿ.
ಜಿದ್ದು?
ಹೊಟ್ಯಾಗ, ತಳಗ್ ಬಂತ್ರಿ.
ಹಾ, ಇಂತೆಲ್ಲ ಇಟ್ಕೋರಿ. G, H.
ಎಚ್ಚದ್ ಮ್ಯಾಗ ಹೋತ್ರಿ.
ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇದ್ರದ್ದು ಇದ್ರದ್ದು ಸೇಮ್ ಆಗ್ಬೇಕು ಬೇಸ್.
ಫೇಸ್ಬುಕ್.
ಪಾದಗಳು ಸೇಮ್ ಆಗ್ಬೇಕು.
ಪಾದ.
ಎಲ್ಲ ಕೆಳಗೆ ಬಂದವ್ ಇಲ್ಲಿ? ಎಲ್ಲೂ ಕೆಳಗೆ ಬರಬಾರ್ದು. ಈ ಮ್ಯಾಲೆ ಹೋಗ್ಯಾವ್ರಿ ಎಲ್ಲದ ನೋಡ್ರಿ, ಇದ್ರದ್ದು ಇದ್ರದ್ದು ಸೇಮ್ ಆಗ್ಬೇಕು. H, I.
ಮ್ಯಾಗ ಹೋತ್ರಿ.
J.
ಮ್ಯಾಗ.
ಕೆ.
ಮ್ಯಾಗ ಹೋತ್ರಿ.
ನೀವ್ ಯಾಕೆ ಬರಿತೀರಿ ಕೆ ಹಿಂಗದ? ಹೌದಿಲ್ಲ? ಹೌದು. ಎಫ್ ಯಾಕೆ ಬರಿತೀರಿ? ಎಫ್ ಮ್ಯಾಲಿನೂ ಅಲ್ಲ, ಕೆಳಗೂ ಅಲ್ಲ, ಹಂಗ ಬರಿಬಾರ್ದು, ಹೌದಾ?
ಡನ್ ರೀ, ನಾ ಹಂಗ.
ಕೆ, ಕೆ, ಎಚ್, ಎಚ್ ಹಿಂಗ್ ಬರಿಬೇಕು. ಹಿಂಗ್ ಬರೀದಲ್ಲ ಅದು. ಇಲ್ಲೊಂದು ಹಿಂಗ್ ಹೋಗುತ್ತೆ, ಇದೊಂದು ಹಿಂಗ್ ಬರಬಾರ್ದು, ತಪ್ಪು. H, I.
ಸರಿ, ಎಲ್ ಬರ್ಬೇಕ್ರಿ, L?
K, L, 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 M ಹೊಟ್ಯಾಗ ಬರ್ಬೇಕದು. ಎನ್.
ಸರಿ, ಎಚ್ ಬರ್ಬಾರ್ದು.
ಓ, ಇರ್ಲಿ. O, P.
Q.
Q R ಕುಂದ್ರು. S T ನೋಡಿ, T ನೋಡಿ. ಇನ್ನೊಂದು ಇಸ್ಕೋ. U
V
V
W
W X
Y Z.
Y Z. ಇದು ಅಳತಿ ಅಳತಿ ಇಷ್ಟ ಕಾಯ್ತೀನಿ ಎಲ್ಲರೂ ಹಿಂಗ ಐಡಿಯಾ ಬಂತಾ?
ಹ್ಞೂ ರೀ.
ಹಾ, ಜನ ಈಗ ಇದ್ರ ಮೇಲೆ ಬರೀರಿ ನೀವು, ಎರಡು ಗೀರಿ ಮೇಲೆ ಈಗ ಬರೀರಿ ಸದ್ದ. ಇದು ಬರಂಗಿಲ್ಲ, ಶಬ್ದ ಬರಿಬೇಕು ಈಗ. ಶಬ್ದ ಬರೀರಿ ಈಗ. ಬಡಿಗೆ ಬರಲಿ. ಹಾ, ಬಡ ಬರಿ. ಈಗ ಬರಿ, ಇದ್ರ ಅದ್ರ ಮೇಲೆ ಶಬ್ದ ಬರೀರಿ ಈಗ. ಆಮೇಲೆ ಇನ್ನೊಂದು ತೋರಿಸ್ತೀನಿ. ಇನ್ನೊಂದು ಹಿಡಿ, ಒಂದು ನಿಮಿಷ. ಇಲ್ಲಿ ನೋಡ್ರಿ. ಸರಿ.
ಲೇ ಮೊಟ್ಟೆಪ್ಪಿ.
ಈಗ ನೋಡ್ರಿ. ಎಲ್ಲರೂ ನೋಡ್ರಿ. ನೋಡು.
ಬಾಯಾಗ.
ಇಲ್ಲಿ ನೋಡ್ರಿ.
ಸಿದ್ಧ ಬಾಲೆ.
ಯಾವಾಗಲೂ ಉದಾಹರಣೆಗಾಗಿ ಈಗ ನನ್ನ ಹೆಸರು ಬರ್ತೀನ? ಇಲ್ಲ, ಇವನ್ ಪ್ರವೀಣ್ ಹೆಸರು ಬರ್ತೀನಿ. ಏನ್ ಹೇಳಿ? ಪ್ರವೀಣ್ ಬೇಡ, ಹನುಮಂತ ಬರ್ತೀನಿ, ಹನುಮಂತ.
ಪ್ರವೀಣ್.
ಹನುಮಂತ. ಹ ಹ HA ನ NA ಮ
M
ಮ ಹ ನ ಮ ಎ ಮ ಅಂತ. ಹೌದಾ? ಇಲ್ಲಿ ನೋಡ್ರಿ, ಒಂದು ಅಕ್ಷರ ಇನ್ನೊಂದು ಅಕ್ಷರದ ನಡಬರ್ಕ ಎಷ್ಟು ಗ್ಯಾಪ್ ಐತಿ? ಸೂಜಿ ಹೋಗುವಷ್ಟು, ಒಂದು ಕೂದಲು ಹೋಗುವಷ್ಟು, ಒಂದು ಕೂದಲದಷ್ಟು ವ್ಯತ್ಯಾಸ ಸೇಮ್ ಆಗ್ಬೇಕದು. ಕನ್ನಡನೂ ಹಿಂಗ, ಹೌದಾ? ಈಗ ಇಲ್ಲಿ ನೋಡ್ರಿ, my name ಇಲ್ಲ, ನೇಮ್. ಇಲ್ಲಿ ಏನ್ ಮಾಡಿದೆ ನಾನು? ಇದು ಒಂದು ಪದ, ಇದು ಒಂದು ಪದ, ಒಂದು ವರ್ಡು, ಎರಡು ವರ್ಡ್. ಎಷ್ಟು ಬಿಡ್ತಿಲ್ಲಿ ಗ್ಯಾಪ್? ಎಷ್ಟು ಬಿಡ್ತಿಲ್ಲಿ? ಹಾ, ಅದೇ. ಒಂದು ವರ್ಡ್ ಇನ್ನೊಂದು ವರ್ಡ್ ನಡಬರ್ಕ. ಹಾ, ಒಂದು ಅಕ್ಷರ ಇನ್ನೊಂದು ಅಕ್ಷರ ನಡ್ಬರ್ಕ ಎಷ್ಟು ಗ್ಯಾಪ್ ಬಿಡ್ತಿರಲ್ಲ, ಅದೇ ಸೇಮ್ ಒಂದು ಪದ ಮತ್ತು ಇನ್ನೊಂದು ಪದದ ನಡ್ಬರ್ಕ ಸೇಮ್ ಗ್ಯಾಪ್ ಬಿಟ್ಕೊಂತ ಹೋಗ್ಬೇಕು. ಒಂದು ಇಲ್ಲಿ ಬರೀದು ಹಿಂಗ, my name is. ಹಿಂಗಲ್ಲ, ಒಂದ್ರಕ್ಕೊಂದು ಸಂಧ್ಯಾಗ ಹೋಗಿಸ್ಬೋದು, ಈಗ ದೂರ ಒಂದು ಮಾರು ದೂರ ಹೋಗೋದಲ್ಲ. ಸೇಮ್ ಡಿಫ್ರೆಂಟ್ ಆಗ್ಬೇಕು. ಅವಾಗ ಅಕ್ಷರ ದುಂಡು ಮುತ್ತಿಟ್ಟಂಕ ಅಂತಾವು. ತಿಳಿತಾ? ಮಾಡ್ತೀರಾ ಈಗ? ನಾ ಹೇಳಿದ ಐಡಿಯಾ ಬಂತ ನಿಮ್ಗೆ? ಎಷ್ಟು ಮಂದಿಗೆ ಬಂತು? ಸೂಪರ್. ಹಂಗಾರೆ ಈಗ ಹಂಗೆ ಬರೀರಿ ಇಂಗ್ಲೀಷ್. ಎಲ್ಲಾರು ಬರ್ದು ಬಿಡ್ರಿ ಈಗ.
ನಿಂದು ನೀನು ನೋಡ್ಕೊ, ನೀ ಊರು ಸಾವಿರ ಮಾಡ್ಬೇಡ ಬರೀ. ಕನ್ನಡನೂ ಹಂಗ, ಇಂಗ್ಲೀಷ್ನು ಹಂಗ. ಈಗ ಬರೀರಿ, ಈಗ ಬರೀರಿ, ಎಲ್ಲಾರು 10 ಸಾಲ ಬರೀರಿ. ಈಗ 10 ಸಾಲ ಕನ್ನಡ, 10 ಸಾಲ ಇಂಗ್ಲೀಷ್, 10 ಸಾಲ ಹಿಂದಿ, 10 ಸಾಲ ಹಿಂದಿನೂ ಹಂಗೆ, ಹಿಂದಿನೂ ಹಂಗೆ. ಹಿಂಗ ನೋಡಿ, ಈಗ ನೋಡ, ಮು ಮುಲ್ಲಾ ನ. ನೋಡು, ಇಲ್ಲಿ ಒಂದು ಅಕ್ಷರ ಇನ್ನೊಂದು ಅಕ್ಷರದ ನಡಬರ್ಕ ಎಷ್ಟು ಗ್ಯಾಪ್ ಐತಿ? ಸೇಮ್ ಐತಿಲ್ಲ? ಸೇಮ್ ಹಂಗ. ಇಂಗ್ಲೀಷ್ ಹಿಂದಿ ಮೂರು ಸೇಮ್ ಹಂಗ. ಒಂದು ಪದ ಇನ್ನೊಂದು ಪದದ ನಡಬರ್ಕ ಎಷ್ಟು ಗ್ಯಾಪ್ ಇರ್ತೈತಿಲ್ಲ, ಒಂದು ಅಕ್ಷರ ಇನ್ನೊಂದು ಅಕ್ಷರ ಸೇಮ್ ಗ್ಯಾಪ್ ಬಿಡಬೇಕು. ಅಕ್ಷರ ತಾವೇ ಚಂದ ಆಕ್ಕಾವ. ಒಂದ್ ಇಲ್ಲಿ ಬರೀದು, ಒಂದು ಸಂಧ್ಯಾಗ ಹೋಗ್ಸುದು, ಈಜು ತೊಗೊಂಡೋಗಿ ದದ್ ಕೆಳಗೆ ಹಿಡಿದು ಹಂಗೆಲ್ಲ ಮಾಡಬಾರ್ದು. ಮಾಡ್ರಿ ಹಂಗಾರೆ. ಈಗ ಬರೀರಿ. ಈಗ 5 ಸಾಲ ಕನ್ನಡ, 5 ಸಾಲ ಹಿಂದಿ, 5 ಸಾಲ ಇಂಗ್ಲೀಷ್ ಬರೆದು ಬಿಡ್ರಿ ಸದ್ದ.
ಇಂಗ್ಲಿಷ್.
ಸೇಮ್ ನಾ ಹೇಳ್ದಂಗೆ ಬರ್ರಿ. ಎರಡು ಗೇರಿ ನೋಟ್ಬುಕ್ನಾಗ ಎಲ್ಲರೂ ಬರೀರಿ ಸದ್ದ. ಚಾಲೂ ಮಾಡಿ ಬಿಡ್ರಿ ವಾಕ್ಯ. ಹಾಂ, ಅಥವಾ ಒಂದು ಪ್ಯಾರಾಗ್ರಾಫ್, ಒಂದೊಂದು ಪ್ಯಾರಾಗ್ರಾಫ್ ಬರ್ದು ಬಿಡ್ರಿ. ಅವ್ನ್ ದೇವ್ರು ಬಂದೈತ್ಯಾ? ಹಾಂ, ಆಯ್ತು, ಮುಗಿಸು. ಸೂಪರ್ ಐಡಿಯಾ ಬಂತು ನೋಡು. ಮೊದ್ಲು ಐಡಿಯಾ ಬಂದಿದ್ದಿಲ್ಲಲ್ಲ? ಹಾಂ, ಹೇಳಿ ಚಲೋ ಆತಾ? ಸೂಪರ್ ನೋಡ, ಒಂದು ಹೇಳಿದ ಕೂಡ ಕರೆಕ್ಟ್ ಬರ್ದು ನೋಡವ. ನೀನು ತೊಂಬಾರ ಮಾರ್ಕಸ್ ಹಾಕೊಂಡ್ ಸರಿ ಅವಂಗಿಲ್ಲಿ. 10, 10, 10, 30 ಮಾರ್ಕಸ್ ಹಾಕೊಂಡು ನಡಿ ಹೋಗು. Thank you. ನೀನು ಹಾಂ ಜನ ಸೂಪರ್. ನಿನಗೂ ಐಡಿಯಾ ಬಂತಾ ನೋಡಲಿ. ಇವಂಗೂ ಅಕ್ಷರ ಭಾಳ ದುಂಡಾಗ್ಯಾವ ನೋಡು.
ನಾ ಮಲ್ಕಾಸ್ ಮುಟ್ಟಿಟ್ಕೊಂಡ್ ಬರ್ರಿ.
ನಾ ಹೇಳಿದ್ಕೊಂಡು ಐಡಿಯಾ ಬಂತ ನಿನಗೆ? ಮೊದ್ಲು ಬರವಲ್ದಾಗಿತ್ತು. ಹಾಂ, ಎಲ್ಲರ ಬಾಲ ಎಲ್ಲರ ಅದ್ರದ್ದು. ಸೂಪರ್. 10, 10, 10. ಇನ್ನು ಡೈಲಿ ಯೂಸ್ ಹಿಂಗೆ ಇದು ಮಾಡಿರಿ, ನಿಮ್ಗೆ ಏನಾಕೈತಿ, ಪ್ರಾಕ್ಟೀಸ್ ಆಕೈತಿ.
ಇವನ್ನ ಹಾಕಿ ಕೊಡ್ತೀನಿ ಶಬ್ದ.
ಈಗ ಅವು ಮುಗಿಲಿ, ಎಲ್ಲಾರ್ದು ಮುಗಿಲಿ, ಕರ್ಕೊಂಬ ಎಲ್ಲಾರು. ಈಗ ದಿನಾನ ಹಂಗೆ ಮಾಡಿರಿ ನೀವು. ಒಂದು ಪೇಜ್ ಕನ್ನಡ, ಒಂದು ಪೇಜ್ ಇಂಗ್ಲೀಷ್, ಒಂದು ಪೇಜ್ ಹಿಂದಿ ಶುದ್ಧ ಬರ ಬರ್ಕೊಂಬರ್ರಿ ದಿನಾನು. ಇದು ಹಿಂಗೆ ಸೇಮ್ ಹಿಂಗೆ. ಒಂದೊಂದು ಅದು ಸಣ್ಣದು ನೋಟ್ಬುಕ್ ಮಾಡಿರಿ, ಸಣ್ಣದು ಸಣ್ಣ ನೋಟ್ಬುಕ್ ಮಾಡಿರಿ, ಒಂದೊಂದು ಪೇಜ್ ಬರೀರಿ. ಹಾಂ, ಆಟಿಟ್ ನೋಟ್ಬುಕ್ ಮಾಡಿರಿ, ಒಂದೊಂದು ಪೇಜ್ ಬರೆದು ಬಿಡ್ರಿ ದಿನ ಒಂದು ಪೇಜ್. ನಿಮ್ಗೆ ಅಕ್ಷರ ಮುತ್ತಿಟ್ಟಂಗೆ ಹಾಕೋ ಅಕ್ಷರ ಎಲ್ಲರೂ. ಏನು ಈಗ ನೋಡಿ, ಒಂದೇ ಸರಿಗೆ ನಾನು ಸುಧಾರಣೆ ಆಗಿಬಿಟ್ರು ಅವರು. ಹಾಂ, ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ. ಈಗ ಬರ್ದದ್ದು ನಾ ಹೇಳಿದ್ದಕ್ಕೆ ಐಡಿಯಾ ಬಂತ ನಿನ್ಗೆ? ಮೊದ್ಲು ಐಡಿಯಾ ಬಂದಿದ್ದಿಲ್ಲ? ಹಾಂ, ಒಂದೇ ಸರಿಕನೆ ಇಷ್ಟು ಸುಧಾರಣೆ ಅದು ನೋಡು.
ಇಂಗ್ಲೀಷ್ ರೀ ಇದು.
ಅಲ್ಲ, ಒಂದೇ ಸರಿಗೆ ಇಷ್ಟು ಸುಧಾರಣೆ ಅದು. ಮತ್ತೆ ದಿನ ದಿನ ಬರೆದ್ರೆ ಎಷ್ಟು ಸುಧಾರಣೆ ಆಕ್ಕವ ಈಗ, ಹೌದಿನಲ್ಲ? Thank you. ಹಾಂ, ಬರಿ ಹೋಗು. ಏನು ಮಾಡ್ತಿ ಮತ್ತೆ, ಹೆಂಗೆ ಮಾಡಿತಿ?
ಟೀಚರ್ ಸರ್, ಈ ನಮ್ಮ ಮಾಮ ಬಾಗಲಕೋಟೆ ಹೊಂಟಾನ್ರಿ.
ಹಾಂ.
ಅವೆಲ್ಲ ಬುಕ್ ನೀವು ಹೇಳಿದ್ರಲ್ರಿ.
ಅವ್ನು ತೊಗೊಂಬರಕ್ ಹೊಂಟಾನ್ರಿ.
ಆತ, ಅದ್ರಾಗ ಎರಡು ಗಿರಿ ಇಳಿಲ್ಲ.
ಏನ್ರಿ, ಮೂರ.
ಆಯ್ತು ಹೋಗು, ಬರ್ಲಿ ಹೋಗು. ಅನ್ಕತ್ತ ಒಂದು ಗಿರೆ ಬರಿ ಹೋಗು. ಸೂಪರ್. ಓ, ನಿನ್ನೂ ಅಂತೂ ಅಕ್ಷರ ಏನೋ ಭಾರಿ ಆಗ್ಯಾವಲ್ಲೋ. ವಾ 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 ವಾ, ಸೂಪರ್. ಇವನು ಎಲ್ಲರ್ಕಿಂತ ಹೆಚ್ಚು ದುಂಡಾಗ್ಯಾವ ನೋಡು. ಏಯ್ ತರುಣ್ ಹುಲ್ಯಾಣನು ಭಾಳ ಅಕ್ಷರ ದುಂಡಾಗ್ಯಾವ ಅಂದ್ರೆ ಭಾಳ ಅಕ್ಷರ ದುಂಡ. ತೋರ್ಸ್ಕೊಂಬಂದ್ಬಿಡು ಎಲ್ಲರಿಗೂ ಹೋಗಿ. ಭಾಳ ಅಂದ್ರೆ ಭಾಳ ದುಂಡಾಗ್ಯಾವ.
ಅಲ್ಲೇ ನಿನ್ನ ಅಕ್ಷರ ಯಾರ ಅಕ್ಷರ ಇತ್ತು?
ಅವಂಗ ಐಡಿಯಾ ಫುಲ್ ಬಂತ ಅವಂಗ, ಎಲ್ಲರ್ಕಿಂತ ಹೆಚ್ಚಾಗಿ ಫುಲ್ ಬಂತ.
ಬರತ್ತಿದಲ್ರಿ.
ಹಾಂ.
ಬರೀ ಅಲ್ಲೇ ಗಮನಿಸ ಕೊಟ್ಟಿರ್ತೀವಿ.
ಯಾಕೋ ಬಾರ ಇಲ್ಲಿ, ಮಾರ್ಕಸ್ ಹಾಕ್ತಿಂತ ಬಾರ ಇಲ್ಲಿ. ನೀವು 15 15 ಹಾಕು ಸರಿ ಮಾರ್ಕಸ್. 15 15 15, ವೆರಿ ಗುಡ್. ಹೋಗು. ಅಕ್ಷರಗಳ ಹೆಡ್ ಇವ, ಅಕ್ಷರಗಳ ಹೆಡ್ ಇನ್ಮೇಲೆ ಇವನ.
ಅಕ್ಷರಗಳ ಹೆಡ್.
ಹೆಡ್ ಅಂಬಾಸಿಡ್ರ್, ಅಂಬಾಸಿಡ್ರ್, ಅಕ್ಷರಗಳ ಮೇಲೆ ಅಂಬಾಸಿಡ್ರ್ ಅವನ. ತರ್ಸ್ಕೊಂಬ ಎಲ್ಲರಿಗೂ ಹೋಗಿ. ಮೊದ್ಲಿಗೆ ಅಕ್ಷರ ನೀನು ತೊಂಬಾರೋ, ನೀನು ತೊಂಬ. ಮೊದ್ಲಿಕ್ಷನ್ ಅಕ್ಷರ ಬೇರೆ ನೋಟ್ಬುಕ್ನಾಗ ನೀನು ತೊಂಬ. ಹಾಂ ಪ್ರವೀಣ, ನೀನು ಇದನ್ನ ಹೇಳಿದ ಉಪಯೋಗ ಆತ? ಬರ್ದ್ಯಾ? ಹಾಂ, ಒಂದೊಂದು ಪೇರ್ ಬರ್ದ್ಯಾ? ನೀನು ಬರಿಬೇಕು ಇವನ್ನ. ಹೌದು.
ಹೌದು ಪ್ರವೀಣ, ಬರಿಬೇಕು.
ಏನಾತೋ? ಲಘು ಲಘು ತೊಂಬ. ಹಾಂ, ತೊಂಬ ಇಲ್ಲಿ. ಆ ನೋಟ್ಬುಕ್ ತೊಂಬ. ಅದನ್ನು ತೊಂಬ. ಎರಡು ಗೆರೆಯನ್ನು ಅಲ್ಲ, ಸಾದಾ ನೋಟ್ಬುಕ್ ನೀನು ಬರ್ದು ತೊಂಬ. ಒಂದು ಗೆರೆ ಅಂದು. ಹ್ಞೂ. ಇಲ್ಲ, ದೇವ್ರನ್ನ ಕೇಳು. ಹ್ಞೂ, ತಾ. ಶುದ್ಧ ಬರ ಬರ್ದಿದ್ದು ಅದಾವ ಇಲ್ಲೋ? ಒಂದರ ಶುದ್ಧ ಬರ ಇಲ್ಲ ಇಲ್ಲ. ಇರ್ಲಿ ಬಿಡು, ನೀ ಬೇಡ ಬಿಡು. ಅವನೊಬ್ಬ ತರುಣೊಬ್ಬರ ತೋರಿಸು. ಅದಾವಿಲ್ಲ ಎದ್ರಾಗಾರ ಬರ್ದಿದ್ದು? ಹಾಂ, ತೊಂಬ. ಏನು ವ್ಯತ್ಯಾಸ ಆಗ್ಯಾವ ನೋಡು ಇವನ. ಹೇಳ, ಏನೋ ವ್ಯತ್ಯಾಸ ಅನಿಸುತ್ತೆ ನಿನಗೆ ಇವನಿಗೆ ಈಗ ಈಗ ಬರ್ದದಕ್ಕೂ ಈಗ ಬರ್ದದಕ್ಕೂ? ಪ್ರವೀಣ, ಈಗ ಅವನಿಗೆ ಬೋರ್ಡಿ ಮೇಲೆ ಹೇಳಿದ ತಕ್ಷಣ ಬರ್ದದ್ದು ಹಿಂಗ, ಬೋರ್ಡಿನ ಮೇಲೆ ತಿಳಿಸ್ಲಾರಕ್ಕಿಂತ ಬರ್ದದ್ದು ಹಿಂಗ.
ಅಲ್ಲಿ ಹತ್ತಿ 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 ಹತ್ತಿ.
ಹಾಂ, ಅಕ್ಷರ ಬರ್ದಿದ್ದು ಅವನಿಗೆ ಐಡಿಯಾ ಇದ್ದಿದ್ದಿಲ್ಲ ಅಲ್ಲ? ಈಗ ಐಡಿಯಾ ಬಂತು ಅವಂಗ, ಫುಲ್ ಐಡಿಯಾ ಬಂತು, ಹೌದಿಲ್ಲ? ಸೂಪರ್. ಹೋಗು ಈಗ ಪಾಲಕರ ಸಹಿ ಮಾಡಿಸ್ಕೊಂಬ. ಇದಕ್ಕೂ ಇದಕ್ಕೂ. ಹಾಂ, ಹೋಗು, ಇದಕ್ಕೂ ಪಾಲಕರ ಸಹಿ ಮಾಡಿಸ್ಕೊಂಬ.
ಪಾಲಕರ ಸಹಿ.
ನಿಂದು?
ಪೋಷಕರ ಸಹಿ.
ಹಾಂ, ನಿನ್ನೂ ಅಕ್ಷರ ಭಾಳ ದೊಡ್ಡ. ಸೂಪರ್. ಅವನು ತಮ್ಮ ಮೊದ್ಲಿಕ್ಕಿನು ನೀನು.
ಮೊದಲೇಕಿಂತ.
ಸೂಪರ್. ನೀನು ಬರಿ ಹೋಗು.
ಇಬ್ಬರು.
ಆದ್ರೆ ಇಲ್ಲೇ ಎರಡಿಗೆ ನೋಡಿ, ನೆವಾರ್ ಹೆಂಗೆ ಬರ್ದ ನೋಡು ನೆವಾರ್. ಆಯ್ತಾ, ಇರ್ಲ ಇರ್ಲಿ, ಅಡ್ಡಿ ಇಲ್ಲ ಆದ್ರೆ. ಹಾಂ, ಮೊದ್ಲೇಕಿನು ಯಾರು?
ನನ್ನ.
ನೀನು. ಮತ್ತೆ ಈಗಿನು?
ಈಗ ನಿಲ್ಲದವ್ರು.
ತೋರ್ಸು.
ಹಾಂ, ಐಡಿಯಾ ಬಂತಾ? ಹಾಂ, ಸ್ವಲ್ಪ ಆದ್ರಿಂದ ದುಂಡು ಬರಿ. ಹಾಂ, ಜನ ಇವಲ್ಲ, ಇವು ಬಿಡು. ಆಯ್ತಾ, ಹೋಗು.